ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ ಎಂಚೊಲ್ಲರ್ ಯಾನ್ ಹುಷಾರುಲ್ಲೆ ನಿಕುಲ್ಲ ಹುಷಾರುಲ್ಲರ್ ಇಂದ್ ಎನ್ನುವೆ ಯಾನ್ಲ. ಇನಿತ ರೆಸಿಪಿ ಬತ್ತುದು ಜೆಂಜಿ ಗಸಿ. ಜೆಂಜಿ ಗಸಿ ಮಲ್ಪರೆಗ್ ಸುರುಕಾದ್ ಯಾನ್ ಇಂಚಿನ ಮೂಲು ಮಣ್ಣದ ಬಾಜನ ಗೆತಂದೆ. ಅವು ಬಾಜನ ಬೆಚ್ಚಾಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ ಒಂಜಿ ಚಮಚದಾತ್ ತಾರೆದೆಣ್ಣೆ ಪಾಡಿಯೆ. ತಾರೆದೆಣ್ಣೆ ಬೆಚ್ಚ ಆಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ 15ರ್ದ್ 20 ಬ್ಯಾಡಗಿ ಮುಂಚಿ ಗೆತನಿಯೆ. ಮುಂಚಿ ಎಡ್ಡೆ ಫ್ರೈ ಆವೊಡು, ಕ್ರಿಸ್ಪಿ ಆವೊಡು ಮುಂಚಿ. ಮುಂಚಿ ಎಡ್ಡೆ ಫ್ರೈ ಆಂಡ್. ಮುಂಚಿ ಫ್ರೈ ಆಯಿನೆರ್ದ್ ಬೊಕ್ಕ ಯಾನ್ ಮುಂಚಿನ ಸಪ್ರೇಟ್ ಮಲ್ತೆ. ಸಪ್ರೇಟ್ ಮಲ್ತಿನೆರ್ದ್ ಬೊಕ್ಕ ಅವೇ ಬಾಜನಗ್ ಯಾನ್ ಮುಲ್ಪ 5 ಚಮಚದಾತ್ ಕೊತ್ತಂಬರಿ ಬೀಜ, ಐಕೆ ಯಾನ್ ಮೂಲು 1.5 ಚಮಚದಾತ್ ಜೀರಿಗೆ ಬೊಕ್ಕ ಒಂಜಿ 10-15 ಪೆಪ್ಪರ್ ಪಂಡ ಎಡ್ಡೆ ಮುಂಚಿ, ಬೊಕ್ಕ ಒಂಜಿ 1/4 ಚಮಚದಾತ್ ಮೆತ್ತೆ ಗೆತನಿಯೆ. ಬೊಕ್ಕ ಒಂಜಿ ಅರ್ಧ ಚಮಚದಾತ್ ಓಮ. ಉಂದೆಲ್ಲ ಎಡ್ಡೆ ಫ್ರೈ ಮಲ್ಪೊಡು. ಎಡ್ಡೆ ಫ್ರೈ ಆಂಡ್. ಫ್ರೈ ಆಯಿನೆರ್ದ್ ಬೊಕ್ಕ ಯಾನ್ ಅವೇ ಬಾಜನಗ್ ಒಂಚೂರು ಎಣ್ಣೆ ಪಾಡಿಯೆ. ಎಣ್ಣೆ ಪಾಡ್ದ್ ಯಾನ್ ಮುಲ್ಪ ಒಂಜಿ ಎಲ್ಯ ನೀರುಳ್ಳಿ ಬೊಕ್ಕ 7ರ್ದ್ 8 ಎಸಲ್ದಾತ್ ಬೆಳ್ಳುಳ್ಳಿ ಬೊಕ್ಕ ಒಂಜಿ ದಂಟು ಬೇಸೊಪ್ಪು ಪಾಡ್ದ್ ಫ್ರೈ ಮಲ್ಪುವೆ. ನೀರುಳ್ಳಿ ಒಂಚೂರು ನಸ್ಸೆ ಆವೊಡು, ಅದ ಮುಟ್ಟ ಫ್ರೈ ಮಲ್ಪೊಡು. ನೀರುಳ್ಳಿಲ ಫ್ರೈ ಆಂಡ್. ಬೊಕ್ಕ ಯಾನ್ ಅವೇ ಬಾಜನಗ್ ಮುಲ್ಪ ಅರ್ಧ ಗಡಿತಾತ್ ತಾರಾಯಿ ಗೆತಂದೆ. ತಾರಾಯಿ ಫ್ರೈ ಮಲ್ಪುನಗ ಯಾನ್ ಐಕೆ ಅರ್ಧ ಚಮಚದಾತ್ ಮಂಜಲ್ ಉಂದುಲ ಎಡ್ಡೆ ಫ್ರೈ ಮಲ್ಪೊಡು. ತಾರಾಯಿ ಫ್ರೈ ಆಯಿನ ಎಡ್ಡೆ ಪರಿಮಳ ಬರ್ಪುಂಡು, ಅದ ಮುಟ್ಟ ಫ್ರೈ ಮಲ್ಪೊಡು. ಏರೆಗ್ ಮಾತ ಎನ್ನ ರೆಸಿಪಿ ಇಷ್ಟ ಆಪುಂಡು please like, share, comments, subscribe ಮಲ್ಪುಲೆ. ತಾರಾಯಿ ಫ್ರೈ ಆಂಡ್. ಯಾನ್ ಮಸಾಲ ಮಾತ ಫ್ರೈ ಮಲ್ದಿನೇನ್ ಚಪ್ಪೆ ದೀಯೆ. ಐರ್ದ್ ಬೊಕ್ಕ ಯಾನ್ ಮಿಕ್ಸಿದ ಜಾರುಗ್ ಒಂಜಿ ಎಲ್ಯ ಲಿಂಬೆ ಪುಳಿ ತಾತ್ ಮಲ್ಲ ಪುಳಿ ಗೆತಂದೆ.
ಯಾನ್ ಮೂಲು 1 ಕಿಲೋ ಜೆಂಜಿನ್ ಕ್ಲೀನ್ ಮಲ್ತುದು ಗೆತೊಂದೆ. ಜೆಂಜಿ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ಪೊಡು. ಮಸಾಲ ಗ್ರೈಂಡ್ ಮಲ್ತೆ. ಗ್ರೈಂಡ್ ಮಲ್ತಿನೆರ್ದ್ ಬೊಕ್ಕ ಯಾನ್ ಮೂಲು ಮಿಕ್ಸಿದ ಜಾರ್ಡ್ ಇತ್ತಿನ ನೀರುನು ಬಿಸಲೆಗ್ ಪಾಡ್ದ್ ಯಾನ್ ಅವು ಬೆಚ್ಚಾಯೆರೆ ದೀಯೆ. ಬೆಚ್ಚಾವರೆಗ್ ದೀನಗ ಯಾನ್ ಮುಲ್ಪ ಒಂಜಿ ಮಲ್ಲ ನೀರುಳ್ಳಿ ಗೆತೊನಿಯೆ. ಬೊಕ ಒಂಜಿ ಚೂರು ಬೇಸೊಪ್ಪು. ನೀರು ಬೆಚ್ಚಾಯಿನ ಕೂಡ್ಲೆ ಯಾನ್ ಐಕ್ ಮುಲ್ಪ 1 ಕೆಜಿ ದಾತ್ ಜೆಂಜಿ ಗೆತೊಂದೆ. ಉಂದು ನಮ ಕಡೆದಿನ ಅರೆಪುದ ನೀರುಡೆ ಜೆಂಜಿನ್ ಎಡ್ಡೆ ಬೇಯ್ಪಾವೊಡು. ಜೆಂಜಿ ಬೇಗ ಬೇಯ್ಪುಂಡು, ಐಕ್ ದಾಲ ಟೈಮ್ ಇಜ್ಜಿ. ಜೆಂಜಿ ಬೇಯ್ಯರೆ ದೀನಗನೆ ಯಾನ್ ಮುಲ್ಪ ಚೂರು ಉಪ್ಪು ಪಾಡ್ಯೆ. ಫಸ್ಟಿಗೆ ನಮ ಜಾಸ್ತಿ ಉಪ್ಪು ಪಾಡ್ರೆ ಬಲ್ಲಿ, ಚೂರು ಉಪ್ಪು ಪಾಡ್ನಿ ಯಾನ್ ಅಂಚಾದ್ ಮುಲ್ಪ. ಜೆಂಜಿ ಎಡ್ಡೆ ಕೊದಿಯೊಂದುಂಡು. ಯಾನ್ ಇತ್ತೆ ನೆಕ್ಕ್ ಕಡೆದಿತ್ತಿನ ಮಸಾಲನ್ ಪಾಡ್ಯೆ. ಒಂಜಿ ಸಲ ಇಂಚ ಒಂಜೇ ಲೆಕ್ಕ ಮಿಕ್ಸ್ ಮಲ್ಪೊಡು. ಜಾಸ್ತಿ ನೀರು ಪಾಡ್ರೆಗ್ ಪೋರ್ಚಿ, ದಾಯೆ ಪಂಡ ಉಂದೊಂದು ಜೆಂಜಿ ಗಸಿ, ಜಾಸ್ತಿ ನೀರು ಪಾಂಡ ಎಡ್ಡೆ ಆಪುಜಿ ಗಸಿಕ್. ಅಂಚಾದ್ ಯಾನ್ ಮುಲ್ಪ ಚೂರೆ ನೀರು ಪಾಡ್ದಿನಿ. ಮೂಲು ಯಾನ್ ಉಪ್ಪು ತೂವೊಂದುಲ್ಲೆ. ಎಂಕ್ ಚೂರು ಉಪ್ಪು ಚಪ್ಪೆಂದ ಆಂಡ ಐಕ್ ಯಾನ್ ಒಂಚೂರು ಉಪ್ಪು ಪಾಡ್ಯೆ. ಉಪ್ಪು ಪಾಡ್ನೇರ್ದ್ ಬೊಕ್ಕಲ ಎಡ್ಡೆ ಒಂಜಿ ಸಲ ಮಿಕ್ಸ್ ಮಲ್ಪೊಡು. ಜೆಂಜಿದ ಕಜಿಪು ನಿಕುಲು ಆಯಿನಾತ್ ಬಿಸಲೆಡ್ ಮಲ್ಪರೆಗೆ ಟ್ರೈ ಮಲ್ಪುಲೆ. ಜೆಂಜಿದ ಕಜಿಪು ಬಿಸಲೆಡ್ ಮಸ್ತ್ ಟೇಸ್ಟ್ ಆಪುಂಡು. ಲಿಡ್ ಕ್ಲೋಸ್ ಮಲ್ತುದು ದೀಯೆ ಯಾನ್.
ಒಂಜಿ ಕೊದಿ ಬತ್ತುಂಡ ಯಾವು ಅರೆಪು ಪಾಡ್ನೆರ್ದ್ ಬೊಕ್ಕ. ದಾಯೆ ಪಂಡ ಜೆಂಜಿ ಫಸ್ಟ್ಗೆ ನಮ ಬೇಯ್ಪಾದ್ ಗೆತ್ತೊಂದುಪ್ಪುವ, ಅಂಚಾದ್ ಜಾಸ್ತಿ ಪೊರ್ತು ಬೇಯ್ಪಾವೊಡುಂದು ಇಜ್ಜಿ. ತೂಲೆ ನಿಕುಲು ಏತ್ ಶೋಕು ಜೆಂಜಿದ ಕಜಿಪು ಕೊದ್ಯೊಂದುಂಡು. ಜೆಂಜಿದ ಕಜಿಪು ಮಲ್ತುಂಡ ಐಕ್ ಬಾಯ್ಲ್ಡ್ ರೈಸ್ ಬೋಡು. ಬಾಯ್ಲ್ಡ್ ರೈಸ್ ಇಜ್ಜಿಂಡ ಐಕ್ ಮಜಾನೆ ಇಜ್ಜಿ. ಅಂಚಾದ್ ಯಾನ್ ಮುಲ್ಪ ಇನಿ ಬಾಯ್ಲ್ಡ್ ರೈಸ್ ಮಲ್ದೆ. ಬಾಯ್ಲ್ಡ್ ರೈಸ್ಲ ರೆಡಿ ಉಂಡು. ಯಾನ್ ಎನ್ನ ಹಸ್ಬೆಂಡ್ಗ್ ಸರ್ವ್ ಮಲ್ತೊಂದುಲ್ಲೆ. ಎನ್ನ ಹಸ್ಬೆಂಡ್ನ ಬಾಯ್ಡ್ ನೀರ್ ಬರೊಂದುಂಡು ಜೆಂಜಿದ ಕಜಿಪು ತೂದು. ಜೆಂಜಿದ ಮಾತೆರ್ಲ ಒಂದು ರೆಸಿಪಿನ ಟ್ರೈ ಮಲ್ಪುಲೆ. ಮಸ್ತ್ ಶೋಕ್ ಆಪುಂಡು ಕಜಿಪು, ಮಸ್ತ್ ಈಸಿಲ ಉಂಡು. ಅಂಚದಾಲ ಮಸ್ತ್ ಬಂಗದಾಲ ಇಜ್ಜಿ ಕಜಿಪು ಮಲ್ಪೆರೆಗ್. ಜೆಂಜಿದ ಕಜಿಪು ಇಂಚ ಮಲ್ತಂಡ ಒಂಜಿ ಕೈಲ್ ಜಾಸ್ತಿ ಪೋಪುಂಡು ವನಸ್. ಟ್ರೈ ಮಲ್ತ್ ತೂಲೆ. ಏರ್ ಮಾತ ಎನ್ನ ಚಾನಲ್ನ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಯಾನ್ ಇಂಚನೆ ನನಲ ಬೇತೆ ಬೇತೆ ವೆರೈಟಿದ ರೆಸಿಪಿ ದೊಟ್ಟಿಗೆ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Bye, take care.